ಈಗ ಇಲ್ಲಿ ತೆಗೆದು ಒಳಗೆ ಹಾಕಿದ್ದೀನಿ ಆರಿರುವಂಥದ್ದು ಫ್ಯಾನಿನ ಗಾಳಿಗೆ ಅಂಥೇಳಿ. ಈಗ ನೋಡಿ ಇಲ್ಲಿ ಹೊಂಟ್ರು ಅವ್ರು ಯಜಮಾನ್ರು, ನಾನೀಗ ರೊಟ್ಟಿ ಮಾಡ್ತೀನಿ. ನೋಡಿ ಪದಾರ್ಥ ರೆಡಿಯಾಗಿದೆ. ಈಗ ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ನೋಡಿ ಮಧ್ಯಾಹ್ನ ಊಟ ಮಾಡಾಕತ್ತಿದ್ದೀವಿ ಫ್ರೆಂಡ್ಸ. ಈರುಳ್ಳಿ ಮೆಂತ್ಯ ಸೊಪ್ಪಿದೆ. ಅದೇ ಬೇಜಾರು, ಮತ್ತೆ ಕಟ್ ಮಾಡದಿದ್ದರೆ ಎಲ್ಲವನ್ನು ಹಾಳು ಹಿಡಿಸ್ತಾವೆ ಪಚ ಪಚ ಆಗಿ. ನೋಡಿ ಈಗ ಇದು ಸ್ವಲ್ಪ ಇದೇನು ಸ್ವಲ್ಪ ನೀರು ಉಂಟಲ್ಲ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಈಗ ಟೈಮ್ ಮಧ್ಯಾಹ್ನ ಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಏನಪ್ಪ ಇವತ್ತಿನ ರೆಸಿಪಿ ಅಂತಂದರೆ, ಇವತ್ತು ಉತ್ತರ ಕರ್ನಾಟಕದ ಅಲಸಂದೆ ಕಾಳು ಪದಾರ್ಥ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಅದು ಕುದೀತಾ ಇದೆ, ಕಾಣ್ತಿರ್ಬೋದು ನಿಮಗೂ ಕೂಡ. ಇಲ್ಲಿ ಕುದೀತಾ ಇದೆ, ಕುದೀಲಿ ಚೆನ್ನಾಗಿ. ನಾನು ರೊಟ್ಟಿ ಮಾಡಬೇಕು ಈಗ. ರೊಟ್ಟಿ ಮಾಡಬೇಕು. ಯಜಮಾನ್ರು ಆಲ್ರೆಡಿ ಬಂದಿದ್ದಾರೆ, ರೂಮಲ್ಲಿದ್ದಾರೆ. ಸಿಕ್ಕಾಪಟ್ಟೆ ಮಳೆ ಇದೆ. ಶ್ರೇಯಾನ್ದು ಎಕ್ಸಾಮ್ ಕೂಡ ಇದೆ ಇವತ್ತು. ಬಟ್ಟೆಗಳು ಕಾಣ್ತಿರ್ಬೋದು ನಾವು ಬಟ್ಟೆ ಯಾವ ಥರ ಹಾಕಿದ್ದೇವೆ. ಬೆಡ್ರೂಮಲ್ಲಿ ಮೂರು ಹಗ್ಗ ಕಟ್ಟಿ ಅಲ್ಲಿ ಬಟ್ಟೆನ ಹಾಕಿಬಿಟ್ಟಿದ್ದೇವೆ ಫುಲ್ಲು. ಸಾಧಾರಣ 2 ವಾರನ ಆಯಿತು ಮಳೆ ಸ್ಟಾರ್ಟಾಗಿ, ಬಟ್ಟೆ ಆರ್ತಾ ಇಲ್ಲ, ಏನು ಮಾಡೋದು. ಇಲ್ಲಿ ಈ ಥರ ಬೆಳಗ್ಗೆ ಎಲ್ಲ ತೊಳೆದು ಇಲ್ಲಿ ಹಾಕಿದೆ. ಈಗ ಇಲ್ಲಿ ತೆಗೆದು ಒಳಗೆ ಹಾಕಿದ್ದೀನಿ ಆರಿರುವಂಥದ್ದು ಫ್ಯಾನಿನ ಗಾಳಿಗೆ ಅಂಥೇಳಿ. ಈಗ ನೋಡಿ ಇಲ್ಲಿ ಮಳೆ ಯಾವ ಥರ ಇದೆ, ಸಿಕ್ಕಾಪಟ್ಟೆ ಮಳೆ ಇದೆ. ಅಲ್ಲಿ ನೀರು ನೋಡಿ ಕಾಣ್ತಿರ್ಬೋದು, ಫುಲ್ಲು ನೀರು ನಿಂತ್ಬಿಟ್ಟಿದೆ ಹಾದೋಗೋ ದಾರಿಯಲ್ಲಿ. ಈ ಥರ ನೀರಿದ್ದರೆ ಹೇಗೆ ಹೋಗೋದು? ಅದರಲ್ಲಿ ನೀರಲ್ಲಿ ಹಾದೋಗಿ ಒಂದು ಶ್ರೇಯಾ ಮಣ್ಣಿ ಕಾಲೆಲ್ಲ ಬೊಕ್ಕೆ ಬಂದಿದೆ ಫ್ರೆಂಡ್ಸ್. ಅದರಲ್ಲಿ ಹಾದೋದ್ರೆ ತುಂಬಾ ಕಷ್ಟ ಆಗಿಬಿಟ್ಟಿದೆ. ಮಳೆ ಅಂತೂ ಬಿಡ್ತಾ ಇಲ್ಲ, ಹನಿಗಳು ಕಾಣ್ತಿರ್ಬೋದು, ನೀರಲ್ಲಿ ಬೀಳೋ ಹನಿಗಳು. ಮಳೆಗಳು ಬಿಡ್ತಾನೆ ಇಲ್ಲ. ನೋಡಿ ನಾವಿಲ್ಲಿ ಯಾವ ಥರ ಕಂಪೌಂಡ್ ಹಾಲ್ ಮೇಲೆ ಪಾಪ ಮುದ್ದೆಯಾಗಿ ಕೂತ್ಬಿಟ್ಟಿದೆ. ಗರಿ ಅಂತ ಹಿಂದ್ಗಡೆ ಜೋತ್ ಬಿಟ್ಟಿದೆ, ಕಾಣಿಸ್ತಾ ಇಲ್ಲ. ಮತ್ತು ನಮ್ಮ ಗುಲಾಬಿನ ಗಿಡಗಳು ನೋಡಿ ಯಾವ ಥರ ಆಗಿದೆ, ಎಲ್ಲ ಹೂ ಜೋತ್ ಬಿದ್ದಾವೆ. ಹೂವಂತೂ ಗಿಡ ತುಂಬ ಹೂವಾಗಿದ್ದಾವೆ. ಫುಲ್ಲು ನೋಡಿ ಎಲ್ಲ ಗಿಡಗಳು ಹೂವಾಗಿದ್ದಾವೆ. ಬೆಳಗ್ಗೆ ಹೂ ಕೊಯ್ಲಿಕ್ಕೆ ಆಗ್ತಾಯಿಲ್ಲ ನಮಗೆ, ದಾಸವಾಳ ಹೂ. ಆ ಥರ ಮಳೆ ಆಗ್ತಾಯಿದೆ. ಇಲ್ಲಿ ಅದು ಫಾಟಲ್ಲಿ ಎಲ್ಲ ಗಿಡಗಳು ಹೋಗಿದ್ದು ಫ್ರೆಂಡ್ಸ್, ಅದನ್ನು ತೆಗೆದೀಗ ಅದರೊಳಗಡೆ ಪಪ್ಪಾಯಿ ಸಸಿ ಹಾಕ್ಬೇಕಂಥೇಳಿ ಅದನ್ನೆಲ್ಲ ಇವತ್ತು ಸುರುತ್ತೇನೆ. ಸುರು ಪಪ್ಪಾಯಿ ಸಸಿ ಹಾಕ್ತೇನೆ ನೋಡಿ. ಕರ್ಬೇ ಸೊಪ್ಪು ಹರ್ಕೊಂಬನ್ನಿ ನೋಡ್ರಿ, ಹೋಗಿ ಕೊಡಿತು ಒಂದು. ನೋಡಿ ಫ್ರೆಂಡ್ಸ್, ಮತ್ತೆಂತ ಮಾಡೋದು, ಮಳೆನೇ ಬಿಡ್ತಾ ಇಲ್ಲ. ಕರ್ಬೇ ಸೊಪ್ಪು ಕೊಯ್ಕೊಂಬಂದೆ ಹೋಗಿ. ಯಜಮಾನ್ರು ಶ್ರೇಯನ್ ಕರ್ಕೊಂಬರಕ್ಕೆ ಹೊಂಟ್ರು, ಎಕ್ಸಾಮ್ ಮುಗ್ದಿದೆ ಅಂತೆ. ಅಲ್ಲೇನಿಲ್ಲ ತಿಳಿರಿಲ್ಲ, ಕವರ್ ಕೊಡ್ಲೇನು? ನೋಡಿ, ಎಲ್ಲ ರೇನ್ ಕೋಟು ಅದೆಲ್ಲ ಇಟ್ಕೊಂಡು ಹೊಂಟಾರ ಶ್ರೇಯಾಗ. ಇನ್ನು ಅವ್ರು ಹಾಕೋತಾರಿಲ್ಲ ನೋಡ್ರಿ. ನಮ್ದಿದೆ. ಅಯ್ಯೋ, ದೀಪಾವಳಿ ತನಕ ಮಳೆ ಈ ಥರ ಸ್ಟಾರ್ಟ್ ಆಗಿಬಿಟ್ರಿ ನೋಡ್ರಿ. ಯಜಮಾನ್ರು ಹೊಂಟ್ರು ಶ್ರೇಯಾನ ಕರ್ಕೊಂಬರಕ್ಕೆ. ಮಳೆ ಅಂದರೆ ಮಳೆ, ಈ ಮಳೇಲಿ ಹೊಂಟ್ರು ಅವ್ರ ಯಜಮಾನ್ರು. ನಾನೀಗ ರೊಟ್ಟಿ ಮಾಡ್ತೀನಿ. ಫ್ರೆಂಡ್ಸಿಗೆ ಆದಷ್ಟು ಪಲ್ಯ ಕುದಿಸ್ಕೊಂಡು ನಾನೀಗ ಬೇಗ ಬೇಗ ರೊಟ್ಟಿ ಮಾಡ್ಕೋತೇನೆ. ಶ್ರೇಯಾ ಮುಂಜಾನೆ ಸ್ವಲ್ಪ ತಿಂಡಿ ತಿಂದು ಈಗ ಚಹಾ ಕುಡಿದು ಹಸಿದಿರ್ತಾಳೆ. ಬಿಸಿ ಬಿಸಿ ರೊಟ್ಟಿ ಹಾಗೆ ಪದಾರ್ಥ ಮಾಡಿಬಿಡ್ತೀನಿ ನೋಡಿ. ಇಲ್ಲಿ ಅಲಸಂದೆ ಕಾಳು ಪಲ್ಯ ರೆಡಿ ಆಯಿತು. ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಕಮ್ಮಿ ಆಗಬೇಕು. ಸ್ವಲ್ಪ ಕಮ್ಮಿ ಆದರೆ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ನೀರಿದೆಲ್ಲ ಇರಲಿ. ನಾನು ಅಷ್ಟರಲ್ಲಿ ಹಿಟ್ಟು ಗಾಳಿಸ್ಕೊಳ್ಳುವಷ್ಟರಲ್ಲಿ ಅದು ಕುದಿಯುತ್ತೆ. ಕುದ್ರೆ ಕೊತ್ತಂಬರಿ ಸೊಪ್ಪು ಒಂದು ಹಾಕಿ ಬಿಟ್ಬಿಡ್ತೇನೆ, ಹಿಟ್ಟು ಗಾಳಿಸ್ಕೊತೀನಿ. ನೋಡಿ, ಪದಾರ್ಥ ರೆಡಿಯಾಗಿದೆ. ಈಗ ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಅಲಸಂದೆ ಕಾಳು ಪಲ್ಯ ಇವತ್ತು, ಮೆಂತ್ಯ ಸೊಪ್ಪು, ಈರುಳ್ಳಿ. ನೋಡಿ, ಜೋಳದ ರೊಟ್ಟಿ ಮಸ್ತ್ ಆಗ್ತಾ ಇದ್ದಾವೆ ಮಾತ್ರ. ನೋಡಿ ಇಲ್ಲಿ ರೊಟ್ಟಿ ನೋಡಿ, ಬಿಸಿ ಬಿಸಿ ಜೋಳದ ರೊಟ್ಟಿ. ಯಜಮಾನ್ರು ಊಟ ಮಾಡತ್ತಾರ ಫ್ರೆಂಡ್ಸ್, ಹಸಿದಾರಂತೆ. ನಾವು ರೊಟ್ಟಿ ಮಾಡಿ ಊಟ ಮಾಡಿದ್ರೆ ಆಯ್ತು ಅಂಥೇಳಿ ಬಿಟ್ಟಿದ್ದೀನಿ ನೋಡಿ. ಈ ಕಡೆ ರೊಟ್ಟಿ ರೆಡಿ, ಆ ಕಡೆ ಊಟ ಮಾಡ್ತಾರೆ ಯಜಮಾನ್ರು, ಈ ಕಡೆ ನಾನು ಇದ್ದೀನಿ. ಶ್ರೇಯಾ ಈಗ ಬಂದಿದ್ದಾಳೆ, ವಿಡಿಯೋ ಮಾಡತ್ತಾಳೆ ಅವಳೇ ಕೂಡ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನೀರು ಹರಿತಾ ಇದ್ದಾವೆ ಮುಖದ ಮೇಲೆ. ಮಳೆ ಬರ್ತಾ ಇದೆ, ಆದರೂ ಕೂಡ ನೀರು ಹರಿತು ಹೋಗ್ತಾನೆ ಇದೆ ಮುಖದ ಮೇಲೆ. ಅಷ್ಟೊಂದು ಬಿಸಿ ಬಿಸಿ ಜೋಳದ ರೊಟ್ಟಿ ಯಾರಿಗೆಲ್ಲ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಮಧ್ಯಾಹ್ನ ಊಟ ಮಾಡಾಕತ್ತಿದ್ದೀವಿ ಫ್ರೆಂಡ್ಸ. ಈರುಳ್ಳಿ, ಮೆಂತ್ಯ ಸೊಪ್ಪಿದೆ, ಇಲ್ಲೆಲ್ಲ ಇಟ್ಟಿದೆ ನೋಡಿ ಮೆಂತ್ಯ ಸೊಪ್ಪು, ಈರುಳ್ಳಿ, ಹಾಗೆ ಇಲ್ಲಿ ಸ್ವಲ್ಪ ಮೊಸರು ಇದೆ. ಹಾಗೆ ಇಲ್ಲಿ ಪದಾರ್ಥ ಅಲಸಂಡೆ ಕಾಳು ಪಲ್ಯ ಮಾಡಿದ್ದೀವಲ್ಲ ಅದು ಇದೆ. ಶ್ರೇಯಮ್ಮ ಊಟ ಮಾಡತ್ತಾಳೆ. ಹೇಗಿದೆ ಅಮ್ಮ ಅಲಸಂಡೆ ಕಾಳು ಪಲ್ಯ? ನೋಡಿದಂತ ಎಕ್ಸಾಮಿಂದ ಬಂದು ಫ್ರೆಂಡ್ಸ ಜೋಳದ ರೊಟ್ಟಿ ಮಾಡಿದೆ ಬಿಸಿ ಬಿಸಿವು. ಈಗ ಯಜಮಾನ್ರು ಊಟ ಮಾಡಿ ಹೋದ್ರು, ಅಲ್ಲೇನೋ ಮಾಡತ್ತಾರೋ. ಯಜಮಾನ್ರು ಊಟ ಮಾಡಿದ್ರೆ ಹಸುವಾಗಿದೆ ಅಂಥೇಳಿ ಶ್ರೇಯಾ ನಾನು ಮಾಡತ್ತೀವಿ ಈಗ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನಾನು ಊಟ ಮಾಡ್ತೇನೆ. ನೋಡಿ ಫ್ರೆಂಡ್ಸ, ನಾನು ಸ್ವಲ್ಪ ಗಾರ್ಡನ್ ಕಡೆ ಬಂದೆ. ಚೂರು ಅಂದರೆ ಚೂರು ಮಳೆ ಬಿಟ್ಟಿದೆ ಅಷ್ಟೇ. ಗಾರ್ಡನ್ ಕಡೆ ಯಾಕೆ ಬಂದೆ ಅಂದರೆ ಗಿಡಗಳು ನೋಡಿ ನೋಡಿ, ಶೆಡ್ಡಲ್ಲಿ ಇವನಿಗೆ ಜಾಗ.
ನನ್ನ ಮಗಳು ನಮ್ಮ ಯಜಮಾನ್ರು ಶೆಡ್ಡಲ್ಲಿ ಜಾಗ ಮಾಡಿಕೊಟ್ಟಿದ್ದಾರೆ ಮಲಗಲಿಕ್ಕೆ. ಮಳೆ ಬಿಟ್ಟರೆ ಹೊರಗೆ ಬರುತ್ತೆ, ಮಳೆ ಹೋದರೆ ಅಲ್ಲಿ ಹೋಗಿ ಮಲಗುತ್ತೆ. ಮಧ್ಯಾಹ್ನ ಸ್ವಲ್ಪ ಊಟ ಎಲ್ಲ ಹಾಕ್ತಾರೆ ಅದಕ್ಕೆ. ನೋಡಿ ಎಲ್ಲ ಒಳ್ಳೆ ಗಿಡ ಹೂಗಳು ಈ ಥರ ಆಗ್ಯಾವ ಫ್ರೆಂಡ್ಸ್. ಅದೇ ಬೇಜಾರು, ಮತ್ತೆ ಕಟ್ ಮಾಡದಿದ್ದರೆ ಎಲ್ಲವನ್ನು ಹಾಳು ಹಿಡಿಸ್ತಾವೆ ಪಚ ಪಚ ಆಗಿ. ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಹೋಗಬೇಕು ಅಂಥೇಳಿ. ಹುಳ ನೋಡಿ ಇದ್ರೊಳಗಡೆ ಬಿತ್ತು ಕೆಳಗಡೆ. ಅದಕ್ಕೆ ಎಲ್ಲ ಕಟ್ ಮಾಡಿ ಇದನ್ನು ಮಾಡ್ಬೇಕಂಥೇಳಿ ಈಗ ಬಂದೆ. ನೋಡಿ ಯಾವ ಥರ ಆಗಿದೆ. ನಮ್ಮ ಯಜಮಾನ್ರಿಗೆ ಬೇಜಾರು, ಮತ್ತು ಯಜಮಾನ್ರಿಗೆ ಹುಷಾರು ಕೂಡ ಇಲ್ಲ ಫ್ರೆಂಡ್ಸ. ಈ ಥರ ಮಳೆ ಬರುತ್ತೆ, ಅವರು ಕೂಡ ಹಾಗೆ ಕೆಲ್ಸಕ್ಕೆ ಹೋಗಬೇಕು, ಬಿಟ್ಟರೆ ನಮ್ಮ ಜೀವನ ಇಲ್ಲ. ನೋಡಿ ವೈಟ್ ಕಲರ್ದು ಅದೇ ಬೇಜಾರು. ಮಳೆಯಲ್ಲಿ ರೈನ್ ಕೋಟ್ ಒಂದು ಹರಿದು ಬಿಟ್ಟಿದೆ. ಅಯ್ಯಯ್ಯೋ, ಇಲ್ಲಿ ಗಿಡ ಬಿದ್ದಿದೆ. ನೋಡಿ ಇದು ಎಷ್ಟು ಚೆನ್ನಾಗಿ ಆಗಿದೆ. ಯಪ್ಪ, ಕಟ್ಟಬೇಕು ಫ್ರೆಂಡ್ಸ್ ಇದನ್ನೀಗ. ನೋಡಿ ಎಷ್ಟೊಂದು ಹೂ ಕೊಟ್ಟಿದೆ. 3 ಹೂ ಇದೆ ಇದಕ್ಕೆ, ಬೀಳ್ತಾ ಇದೆ ಬೀಳೀಗ ಮತ್ತೆ ಕಟ್ತೀನಿ. ನೋಡಿ ಎಷ್ಟೊಂದು ಎಲ್ಲ ಹೂವು, ಅಂದರೆ ಒಂದು ವಾರ ಮೇಲೆ ಆಯಿತು ಈ ಥರ ಮಳೆ ಆಗ್ತಾಯಿದೆ. ಹೊರಗಡೆನೇ ಬಂದಿಲ್ಲ ನಾನು, ಆ ಥರ ಆಗಿದೆ ಈಗ, ಹೊರಗಡೆನೇ ಬಂದಿಲ್ಲ. ಅದಕ್ಕಾಗಿ ಸ್ವಲ್ಪ ಇವಷ್ಟೇ ಕಟ್ ಮಾಡಿ ಹೋಗ್ತೀನಿ. ಸಿಕ್ಕಾಪಟ್ಟೆ ಹೂವಾಗಿದೆ ಗಿಡಗಳೆಲ್ಲ. ವಾ, ಹುಲ್ಲಂತೂ ಫುಲ್ಲು ಬಂದುಬಿಟ್ಟಿದೆ. ಹುಲ್ಲು ಈ ಥರ ಮಳೆ ಬಂದರೆ ಹುಲ್ಲು ಬರದೇ ಇರುತ್ತಾ? ನೋಡಿ ಯಾವ ಥರ ಮಳೆ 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 ವರ್ಷ ಸ್ವಲ್ಪ ಬೇಗ ಬಂದಿದೆ. ಈಗ ಗಿಡದಲ್ಲಿ ಹೂ ಎಲ್ಲಿದೆಯೋ ಮೊಗ್ಗಿ ಎಲ್ಲಿದೆಯೋ ಒಂದು ಕಾಣಲ್ಲ. ಯಾಕೆಂದರೆ ಯಾವುದು ಮೊಗ್ಗಿಯೋ ಯಾವುದು ಹೂವು ಎಲ್ಲ ಮಳೆಗೆ ಇದು ಆಗಿಬಿಟ್ಟಿದೆ. ನೋಡಿ ಇಲ್ಲಿ ಎಷ್ಟು ಚಿಕ್ಕದಾಗಿದೆ. ಅದಕ್ಕೆ ಕಟ್ ಮಾಡಿದೆ. ಜಾಜಿ ಗಿಡ ಅಂತೂ ಮೊಗ್ಗಿ ಬರ್ತಾಯಿದೆ ಚೆನ್ನಾಗಿ. ನೋಡಿ 2 ಮೊಗ್ಗಿ ಬಂದಿದೆ. ಬೆಳಗ್ಗೆ ಏಳುವಷ್ಟರಲ್ಲಿ ಬಿದ್ದು ಬಿಟ್ಟಿರ್ತಾ ಇದೆ. ಇದೆಲ್ಲ ಈಗ ಕಟ್ ಮಾಡ್ಕೋತೀನಿ ನಾನು. ಬರೀ ಇದನ್ನೇ ತೋರಿಸ್ಲಿಕ್ಕಾಗಲ್ಲ ನಿಮಗೆ. ಈ ಸ್ವಲ್ಪ ಮೆಣಸಿನ್ಕಾಯಿ ಬೇಕಾಗಿದ್ದು ಕೊಯ್ಕೊಂಡೆ. ಈಗ ಯಜಮಾನ್ರು ಅದೇ ಹೇಳ್ತಿದ್ದಾರೆ, ಮೆಣಸಿನ್ಕಾಯಿ ಪುಡಿ ಮಾಡು ಅಂಥೇಳಿ. ನಾನು ನಾಳೆ ಮಾಡ್ತೀನಿ ಅಂದೆ ಅವರಿಗೆ. ಕಾಣಿಸ್ತಾ ಮೆಣಸು ನೋಡಿ ಎಷ್ಟುದ್ದಾಗಿದೆ ಮೆಣಸು. ಈ ಕಡೆ ಕೂಡ ಆಗಿದೆ. ಇದು ಗಿಡ ಇದೆ, ಆದರೂ ಮೆಣಸು ಚೆನ್ನಾಗಿ ಆಗ್ತಾಯಿದೆ. ಎಲ್ಲ ಗಿಡಗಳಿಗೆ ಹೂವು ಬರ್ತಾಯಿದ್ದಾವೆ, ಆದರೂ ನಿಲ್ತಾ ಇಲ್ಲ, ಮಳೆಗೆ ಬೀಳ್ತಿದೆ. ಇದು ನೋಡಿ ಡಬ್ಬು ಮೆಣಸು. ಇಲ್ಲಿ ನೋಡಿ 2-3 ಇದೆ ಇದರಲ್ಲಿ.
ಆಗ್ತಾಯಿದ್ದಾವೆ ಮಾತ್ರ. ಇಲ್ಲೊಂದು ನಾಲ್ಕಿದೆ ನೋಡಿ, ಎಲ್ಲ ಗಿಡಗಳಿಗಿದೆ ಫ್ರೆಂಡ್ಸ. ಇರಲಿ, ಇದು ನೋಡಿ ಎಷ್ಟು ಚಿಕ್ಕದಿದೆ, ಒಂದು ಗೇಣ್ ಮೇಲೆ ಇದೆ ಪಪ್ಪಾಯಿ, ಹೂ ಬಿಟ್ಟಿದೆ ಅಲ್ವಾ? ಅದು ಬೇಕಲ್ಲ, ಅದು ಗಂಡಿದೆ ಪಪ್ಪಾಯಿ, ಕಿತ್ತು ಬಿಸಾಕಬೇಕು. ಅಂದರೆ ಹೂ ಕೇಳ್ತಾರೆ ನನಗೆ ತುಂಬ ಜನ, ಗಂಡು ಹೆಣ್ಣು ಪಪ್ಪಾಯಿ ಹೇಗೆ ಗೊತ್ತಾಗುತ್ತೆ ಅಂತ. ಫ್ರೆಂಡ್ಸ್, ನಾನು ಒಬ್ಬರು ರೈತನ ಮಗಳೇ, ಗದ್ದೆಯಲ್ಲಿ ಗೊತ್ತಾಗುತ್ತೆ. ಒಂದು ಹೂ ಉಂಟಲ್ಲ, ಇದು ಇದಕ್ಕೆ ಇರಬೇಕು, ಈ ಪಪ್ಪಾಯಿ ಗೆಲ್ಲಿಗೆ ಬರಬೇಕು ಅಂದರೆ ಹೆಣ್ಣು. ಈ ಥರ ಗೊಂಚಲು ಥರ ಬಂದರೆ ಗಂಡು ಪಪ್ಪಾಯಿ ಅಂತ ಕರೀತಾರೆ ಇದಕ್ಕೆ ಅಲ್ವಾ? ಗೊಂಚಲು ಥರ ಬರಬಾರ್ದಂತೆ, ಒಂದೊಂದೇ ಬರಬೇಕಂತೆ. ಅಂದರೆ ಅವಾಗೆಲ್ಲ ಚಿಕ್ಕ ವಯಸ್ಸಲ್ಲಿ ನಮ್ಮಪ್ಪ ಅವ್ರು ಹೇಳ್ತಿದ್ರು. ಈಗ ನಮ್ಮ ತಂದೆಯವರಿಲ್ಲ, ತುಂಬ ಚಿಕ್ಕ ವಯಸ್ಸಲ್ಲಿ ತೀರ್ಕೊಂಡಿದ್ದಾರೆ ಅವರು. ನಾನು ತುಂಬ ಚಿಕ್ಕ ವಯಸ್ಸಲ್ಲಿರುವಾಗಲೇ ತೀರ್ಕೊಂಡದ್ದು. ಯಾವಾಗಲಾದರೂ ಒಂದು ಸತಿ ಸ್ಟೋರಿ ಹೇಳ್ತೀನಿ ಫ್ರೆಂಡ್ಸ. ಏನು ಮಾಡೋದು ಹೇಳಿ, ಬಡವರ ಜೀವನನೇ ಇಷ್ಟೇ. ಚಿಕ್ಕ ವಯಸ್ಸಲ್ಲಿ ಅಪ್ಪನ ಕಳ್ಕೊಂಡೆ, ಏನೇನೋ ಜೀವನ ಆಗಿಬಿಟ್ಟಿದೆ ಫ್ರೆಂಡ್ಸ್. ಜೀವನದಲ್ಲಿ ಕಷ್ಟನೂ ಬಂದಿದೆ, ಸುಖನೂ ಬಂದಿದೆ, ಎರಡೂ ಬಂದು ಅನುಭವಿಸಿ ಮತ್ತು ಈಗ ಏನೇನೋ ಬೇರೆ ಬೇರೆ ಬರ್ತಾಯಿದೆ, ಅದನ್ನು ಅನುಭವಿಸ್ಬೇಕು. ಎಲ್ಲವನ್ನು ಹೇಳ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ, ಆ ಥರದಲ್ಲಿ ಇದ್ದೀವಿ ನಾವೀಗ. ಹೇಳ್ಕೊಳ್ಳೋ ಪರಿಸ್ಥಿತಿ ಯಾವಾಗ ಬರುತ್ತೋ ಅಲ್ಲಿವರೆಗೂ ಕಾಯಬೇಕಷ್ಟೆ. ನೋಡಿ, ನಾನೀಗ ಇದನ್ನು ಮಾಡ್ತೀನಿ, ಎಲ್ಲ ಕಟ್ ಮಾಡಿ ತೆಗೆದುಬಿಡ್ತೀನಿ. ಈಗ ಒಳಗೆ ಹೋಗ್ತೇನೆ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಅದಕ್ಕೆ 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಇದಕ್ಕೆ. ಇದಕ್ಕೆ ಜಾಸ್ತಿ ನೀರು ಹಾಕಿ ಬೇಯಿಸೋದಿಲ್ಲಲ್ಲ, ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಎಣ್ಣೆ ಕಾದಿದೆ. ಇದಕ್ಕೆ ಸಾಸಿವೆ ಜೀರಿಗೆ ಅದು ಏನು ಹಾಕೋದು ಬೇಡ. ಒಂದು 2ರಿಂದ 3 ಕಡ್ಡಿ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ 1-2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದೀಗ ಚೆನ್ನಾಗಿ ಎಣ್ಣೆಯಲ್ಲಿ ನಮಗೆ ಫ್ರೈ ಆಗಬೇಕು. ಸ್ವಲ್ಪ ಗ್ಯಾಸನ್ನು ಸ್ಲೋ ಇಟ್ಕೊಂಡೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಈಗ ಫ್ರೈ ಆಗಲಿ, ನಮಗೆ ಒಂದು 50% ಇದಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಒಂದಿಷ್ಟು ಫ್ರೈ ಆದಮೇಲೆ ಇದಕ್ಕೆ ಇಲ್ಲಿ ಟೊಮೆಟೊನ ಕೂಡ ಹಾಕ್ತಾಯಿದ್ದೀನಿ. ಒಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋವಂಥದ್ದು ಒಂದು ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನಾನು ಇಲ್ಲಿ ಉಪ್ಪನ್ನು ಕೂಡ ಸೇರಿಸ್ತೇನೆ. ಚೂರು ಉಪ್ಪನ್ನು ಆ್ಯಡ್ ಮಾಡ್ತೇನೆ, ಯಾಕಂದರೆ ಇದು ಟೊಮೆಟೊ ಈರುಳ್ಳಿ ಬೇಗ ಮೆತ್ತಗಾಗಲಿ ಅನ್ನೋದಕ್ಕೋಸ್ಕರ ಇಲ್ಲಿ ನಾನು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಈಗ ಮೆತ್ತಗಾಗಲಿ, ಒಂದು 2ರಿಂದ 3 ನಿಮಿಷ ಹಾಗೆ ಬಿಡ್ತೇನೆ. ನೋಡಿ, ಇಲ್ಲಿ ಇಷ್ಟು ಫ್ರೈ ಆದರೆ ನಮಗೆ ಸಾಕು. ಈಗ ಇದಕ್ಕೆ ನಾನು ಇದು ಮಸಾಲೆ ಖಾರ 2 ಟೇಬಲ್ ಸ್ಪೂನಷ್ಟು ಮಸಾಲೆ ಖಾರ ಹಾಕ್ತಾಯಿದ್ದೀನಿ, ಉತ್ತರ ಕರ್ನಾಟಕದ ಸ್ಪೆಷಲ್ಲು. ಈ ಮಸಾಲೆ ಖಾರನ ಹಾಕಿದರೆ ನಾವು ಇದಕ್ಕೆ ಗರಂ ಮಸಾಲೆ ಆಗಲಿ ಯಾವುದನ್ನು ನಾವು ಇದನ್ನು ಸೇರಿಸುವಂಥ ಅವಶ್ಯಕತೆ ಇರಲ್ಲ. ಈ ಮಸಾಲೆ ಖಾರ ರೆಸಿಪಿ ಬೇಕನ್ನೋರು ನನಗೆ ಮೆಸೇಜ್ ಹಾಕಿ ಕಮೆಂಟ್ ಮಾಡಿ ಪ್ಲೀಸ, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೇನೆ. ಹಾಗೆ ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಫ್ರೆಂಡ್ಸ, ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಅಲಸಂಡೆ ಪಲ್ಯ ಎಲ್ಲ ನೋಡಿ ಇಷ್ಟು ಹಣ್ಣಂಗಿ ಒಂದು 3 ವಿಸಿಲ್ ಹಾಕಿಸ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಇದು ತುಂಬ ಚೆನ್ನಾಗಿರುತ್ತೆ ನೋಡಿ. ಇದರಲ್ಲಿ ಸ್ವಲ್ಪ ನೀರ್ದಾವು, ಇರಲಿ, ಇಷ್ಟು ನೀರಿದ್ರೆ ಒಂದು ಅರ್ಧ ಕಪ್ಪಿನಷ್ಟು ನೀರು ಅದಾವು. ನೀರು ಬೇಕು ಸ್ವಲ್ಪ, ಜಾಸ್ತಿ ಬೇಡ. ನಾವು ಕುಕ್ಕರಲ್ಲಿ ನೈಸಾಗಿ ಅಂದರೆ ಹಣ್ಣಾಗಿ ಬೇಯಿಸ್ಕೊಂಡಿರೋದ್ರಿಂದ ಕಾಳು ರಾತ್ರಿ ಅದು ಏನು ನೆನೆಸಿಟ್ಟಿಲ್ಲ ಫ್ರೆಂಡ್ಸ್, ನಾವು ಇದನ್ನು ಈಗನೇ ಕುಕ್ಕರಲ್ಲಿ ಡೈರೆಕ್ಟ್ ಹಾಕಿ ಒಂದು 3ರಿಂದ 4 ವಿಜಿಲ್ ಬರ್ಸ್ಕೊಂಡಿದ್ದೇನೆ ನೋಡಿ. ಈಗ ಇದು ಸ್ವಲ್ಪ ಇದೇನು ಸ್ವಲ್ಪ ನೀರು ಉಂಟಲ್ಲ, ಇದು ಆಗಬೇಕು, ಕುದಿಬೇಕು. ನಾನು ಇಲ್ಲಿ ತೋರಿಸ್ತೇನೆ. ಉಪ್ಪು ಕೂಡ ಸ್ವಲ್ಪ ಆ್ಯಡ್ ಮಾಡ್ತೇನೆ. ಇದಕ್ಕೆ ಜಾಸ್ತಿ ಪದಾರ್ಥ ಏನೂ ಬೇಕಾಗಲ್ಲ. ಆವಾಗಲೇ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೆ, ಈಗೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮಸಾಲೆ ಖಾರಲ್ಲಿ ನಾವು ಉಪ್ಪು ಹಾಕಿರ್ತೀವಿ. ನಿಮಗೆ ಮಸಾಲೆ ಖಾರ ಬೇಡ ಅಂದರೆ ಸ್ವಲ್ಪ ಗರಂ ಮಸಾಲೆ, ಚಿಲ್ಲಿ ಪೌಡರು, ಆವಾಗ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಮಸಾಲೆ ಖಾರದಲ್ಲಿ ಉಪ್ಪಿರೋ ಕಾರಣ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಈಗಿದು ಚೆನ್ನಾಗಿ ಸ್ವಲ್ಪ ಕುದೀಲಿ, ಒಂದು 3ರಿಂದ 4 ನಿಮಿಷ ಕುದಿಸ್ಕೊತೇನೆ. ನೋಡಿ, ಈಗ ಕರೆಕ್ಟಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ. ಸ್ವಲ್ಪ ಇದು ನೀರು ಬೇಕು. ನಾವು ಆಫ್ ಮಾಡಿದ ಮೇಲೆ ಇದು ಆಗುತ್ತೆ, ಎಲ್ಲ ಆಮೆ ಆಗುತ್ತೆ, ಅದು ಬಿಸಿ ಇರುತ್ತಲ್ಲ, ಅದಕ್ಕಾಗಿ. ಈಗ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡ್ತೇನೆ. ಹಾಕಿದ ಮೇಲೆ ನೋಡಿ, ಈ ಥರ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ, ರೆಡಿ ಆಗುತ್ತೆ. ಅಲಸಂದೆ ಕಾಳು, ಉತ್ತರ ಕರ್ನಾಟಕದ ಸ್ಪೆಷಲ್ ಅಲಸಂದೆ ಕಾಳು ಪಲ್ಯ ಚಪಾತಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ಈಗ ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡ್ಬಿಡ್ತೇನೆ. ರೆಡಿ ಆಯಿತು ಪದಾರ್ಥ. ನೋಡಿ, ಬಿಸಿ ಬಿಸಿ ಜೋಳದ ರೊಟ್ಟಿ, ಮೆಂತೆ ಪಲ್ಯ ಹಾಗೂ ಈರುಳ್ಳಿ ಮತ್ತು ಆ ಅಲಸಂದೆ ಕಾಳು ಪಲ್ಯ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಸಿಂಪಲ್ಲಾಗಿ ನೀವು ಈ ಥರ ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಎಲ್ಲರಿಗೂ ಇಷ್ಟ ಆಗುವಂಥ ಪಲ್ಯನೇ ಅಂತ ಹೇಳ್ಬೋದು. ಉತ್ತರ ಕರ್ನಾಟಕದ ಸ್ಪೆಷಲು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ.